ನಾನು SITಗೆ ಒಂದು ಸಣ್ಣ ಹಿಂಟ್ ಕೊಡ್ತೀನಿ. Dharmasthala ದಲ್ಲಿ ಕೆಲಸ ಮಾಡ್ತಾ ಇರುವಂತ ಎಂಪ್ಲಾಯೀಸ್ ಏನಿದ್ದಾರೆ ಅವರ ಮೊಬೈಲಲ್ಲಿ ನಿಮಗೆ ಬೇಕಾದಂತ ವಿಚಾರ ಇದೆ. ಇಷ್ಟು ಹೇಳಬಲ್ಲೆ. SIT ಟೀಮ್ಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ನೀವು ಏನನ್ನ ಹುಡುಕ್ತಾ ಇದ್ದೀರಾ ಎವಿಡೆನ್ಸ್ ಅಂತ, ಭೀಮಾ ಏನನ್ನ ಬಂದಿದ್ದಾನೆ, ಅದರ ಸಂಪೂರ್ಣ ವಿಡಿಯೋಗಳು ಅಲ್ಲಿರುವ ಎಂಪ್ಲಾಯೀಸ್ಗಳ ಮೊಬೈಲಲ್ಲಿದೆ. ನಮ್ಗೆ ಹೆಂಗ್ ಗೊತ್ತಾಯ್ತು? ಅದು ಗೌಪ್ಯ. ಸರ್ಕಾರ SIT ಯಾವ ಎವಿಡೆನ್ಸ್ ಅನ್ನ ದಣಿ ಏನೋ ಚಿಕ್ಕ ದಣಿ ದೊಡ್ಡ ದಣಿ ಅವ್ರ ಮಕ್ಕಳ ವಿರುದ್ಧ ಹುಡುಕ್ತಾ ಇದೆ, ಅದರ ಎವಿಡೆನ್ಸು ವಿಡಿಯೋ ಮತ್ತೆ ಫೋಟೋಗ್ರಫಿ ವಿಡಿಯೋಸ್ ಇದೆ, ನೂರಾರು ವಿಡಿಯೋ ಇದೆ, ಮಾಡಿದ್ದಾರೆ, ಸ್ಪಾಟಲ್ಲಿ ಮಾಡಿದ್ದಾರೆ, ಬಟ್ಟೆ ಬಿಚ್ಚಾಕೊಂಡ್ರ ವಿಡಿಯೋ ಇದೆ ಎಂಪ್ಲಾಯೀಸ್ ಮೊಬೈಲಲ್ಲಿ. ಇನ್ನು ಇದಕ್ಕಿಂತ ಏನ್ ಹಿಂಟ್ ಕೊಡಬೇಕು? SIT ಅಲ್ಲಿ ಕಾಲಿಡಕ್ ಮುಂಚೆ ನಾವು ಅವ್ರಿಗೆ ಎಲ್ಲಿ ಎವಿಡೆನ್ಸ್ ಸಿಗುತ್ತೆ ಅಂತಲೂ ಕೊಡ್ತಾ ಇದ್ದೀವಿ. That is the level of research ನಮ್ಮ ಟೀಮು. ನಿಮಗೆ ಗೊತ್ತಾ, ಟೀಮ್ ಅಂದ್ರೆ ಹುಡುಗರಲ್ಲ ಕಣೋ, a team of girls, a team of lawyers, ಹೆಣ್ಮಕ್ಳು ಕೆಲಸ ಮಾಡಿದ್ದು Dharmasthala ದಲ್ಲಿ. ಯಾಕಂತಂದ್ರೆ ಹೆಣ್ಮಕ್ಳು ಹೋದ್ರೆ ಯಾರಿಗೂ ಡೌಟೇ ಬರಲ್ಲ. ಟೀಮ್ ಅಂದ್ರೆ ನಮ್ಮ ಹುಡುಗರೇನಲ್ಲ, ಖಂಡಿತ ಹುಡುಗರನ್ನ ಕಳ್ಸಲ್ಲ. ಯಾಕೆ ಅಂತಂದ್ರೆ ಹುಡುಗರನ್ನ ನೋಡಿದ್ರೆ ಅವ್ರಿಗೆಲ್ಲ ಡೌಟ್ ಬರ್ತದೆ. ಹೆಣ್ಮಕ್ಳೇ ಕೆಲಸ ಮಾಡ್ರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. Dharmasthala ದ ವಿಷಯದಲ್ಲಿ ಹೆಣ್ಮಕ್ಳು ರಾಂಗ್ ಗುರು. ಕಳೆದ 15 ದಿವಸದಲ್ಲಿ our females, especially most of them are lawyers, voluntary ಆಗಿ Dharmasthala ಕ್ಕೆ ಹೋಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಎವಿಡೆನ್ಸ್ ಅನ್ನ, ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡಿದ್ದೀವಿ. ಮನ್ಸು ಮಾಡಿದ್ರೆ ಎಂಪ್ಲಾಯ್ಸ್, Dharmasthala ದ ಎಂಪ್ಲಾಯ್ಸ್ ಇದಾರಲ್ಲ, ದೇವಸ್ಥಾನದ ಎಂಪ್ಲಾಯ್ಸ್ ಇದಾರಲ್ಲ, ಅವರ ಮೊಬೈಲಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂಗೆ ನೂರಾರು ಎವಿಡೆನ್ಸ್ ಇದೆ. ಇನ್ನು ಇದಕ್ಕಿಂತ ಏನ್ ಕೊಡ್ಲಪ್ಪ? ನೀವು ಕೇಳ್ಬೋದು ನಮ್ಗೆ ಹೆಂಗೆ ಗೊತ್ತಾಯ್ತು ಅಂತ. See, that is our capacity, ಅದು ನಮ್ಮ ಕೆಪಾಸಿಟಿ. ನೀವು ಅದನ್ನ ಡೆಸ್ಟ್ರಾಯ್ ಮಾಡಿದ್ರು ಕೂಡ ಕಾಪಿ ಅಂತೂ ಇದೆ. ನೀವು ಅದನ್ನ ಡೆಸ್ಟ್ರಾಯ್ ಮಾಡಿದ್ರು ಕೂಡ ಕಾಪಿ ಅಂತೂ ಇದೆ. When the time comes, will submit it to the competitive investigation authority. ನೀವೇನೂ ಮಾಡಬೇಕಾಗಿಲ್ಲ. ನಿಮ್ಗೆ ಎವಿಡೆನ್ಸ್ ಬೇಕಾ SITಗೆ? ಆ ಎಂಪ್ಲಾಯೀಸ್ ಇದ್ರಲ್ಲ, ಆ Dharmasthala ದ ಎಂಪ್ಲಾಯೀಸ್ ಇದ್ರಲ್ಲ, ಅಷ್ಟೂ ಎಂಪ್ಲಾಯೀಸ್ಗಳಿಗೆ ನೋಟಿಸ್ ಕೊಟ್ಟು ಆ ಮೊಬೈಲ್ಗಳಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋಗಳು ಬೇಕು ಅಂತ ಒಂದು ನೋಟಿಸ್ ಕೊಡಿ. ನಿಮ್ಗೆ ನೂರಾರು ವಿಡಿಯೋ, ನೂರಾರು ಎವಿಡೆನ್ಸ್ ಅವ್ರ ಮೊಬೈಲಲ್ಲಿ ಇದೆ. We have given the lead. ಬಳಸ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಂಗಂತ ಡೆಸ್ಟ್ರಾಯ್ ಮಾಡಕ್ ಹೋದ್ರೆ ಅದರ ಕಾಪಿ ಎಲ್ಲೋ ಒಂದ್ ಕಡೆ ಇದೆ. ಯಾವ ಮಟ್ಟಕ್ಕೆ ಚಟ್ಟ ಕಟ್ಟಿದೀವಿ ಅಂತಂದ್ರೆ ಮಿಸ್ಕಾಗ್ಬಾರ್ದು ಈ ಕೇಸಲ್ಲಿ.
Dharmasthala ದ ಎಂಪ್ಲಾಯೀಸ್ ಮೊಬೈಲಲ್ಲಿ ನೂರಾರು ಎವಿಡೆನ್ಸ್ ರೂಪದಲ್ಲಿ ವಿಡಿಯೋಸ್ ಇದೆ. SIT ಅದನ್ನ ಬಳಸ್ಕೊಬೇಕು. ಯಾಕಂದ್ರೆ ನಿಮ್ಗೆ ಕೆಲಸ ಕಡಿಮೆ ಆಗಲಿ, ಈ ಕೇಸು ಜಲ್ದಿ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಆಗಬೇಕು ಅಂತಂದ್ರೆ ನಿಮಗೆ ಸಮಯ ಸಮಯಕ್ಕೆ ತಕ್ಕಂಗೆ ಲೀಡ್ ಕೊಡ್ತಾ ಹೋಗ್ತೀವಿ. ನಿಮಗೆ ಕಾಪಿ ಬೇಕಂದ್ರೂ ಕೂಡ ನಾವು ಪೋಸ್ಟ್ ಮಾಡ್ತೀವಿ. ಇನ್ನು ಇದಕ್ಕಿಂತ ಏನಪ್ಪಾ ಬೇಕು? SIT ಹೋಗಕ್ ಮುಂಚೆ ಒಂದು ದೊಡ್ಡ ತನಿಖೆನೇ ನಡೆದಿದೆ. Without disturbing the evidences and the circumstantial facts, there was an investigation done. ನಾವು ಮಾಡಿದಂತೂ ಅಲ್ಲ, ಅಂತಾರಾಷ್ಟ್ರೀಯ ಮಾಧ್ಯಮವೊಂದು ಬೀಡು ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಎವಿಡೆನ್ಸ್ಗಳನ್ನ ಕಲೆ ಹಾಕಿದೆ. SIT ಪೊಲೀಸರು ಏನಾದರೂ ದಣಿಗಳಿಗೆ ಸರ್ಕಾರದ ಒತ್ತಡಕ್ಕೆ ಏನಾದರೂ ಮಾಡಿದ್ರೆ ಈ evidence it will be in public domain and you will be destroyed. ನಿಮ್ ಯೂನಿಫಾರ್ಮ್ ಬಿಚ್ಚೋಗುತ್ತೆ. Dharmasthala ದ ಎಂಪ್ಲಾಯಿಗಳ ಮೊಬೈಲಲ್ಲಿ, ನೌಕರರ ಮೊಬೈಲಲ್ಲಿ ನಿಮಗೆ ಬೇಕಾದಂತ ಈ ಹತ್ಯಾಕಾಂಡಕ್ಕೆ ಬೇಕಾದಂತ ವಿಡಿಯೋಗಳು, ವಾಯ್ಸ್ ರೆಕಾರ್ಡು, ಫೋಟೋಗಳು ಉಂಟು. Don't worry. ಆಮೇಲೆ ದಣಿಗಳೇನಾದರೂ ಆ ಮೊಬೈಲ್ಗಳೇ ಎಲ್ಲ ಮೊಬೈಲ್ ಎತ್ಕೊಂಡ್ಬಂದು ಡೆಪಾಸಿಟ್ ಮಾಡಿ ಅಂತಂದ್ರೆ ಅದರ ಒಂದಷ್ಟು ಮಾಹಿತಿಗಳು already it has been secured. SIT ಹೋಗಕ್ ಮುಂಚೆ ಅಲ್ಲಿ ಎವಿಡೆನ್ಸ್ ಸೆಕ್ಯೂರ್ ಆಗಿದೆ. ಅಕಸ್ಮಾತ್ SITಗೆ ಸೆಕ್ಯೂರ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಿಮ್ಮ incapability that will come in public domain. ಹಾಗಾಗಿ ದಯಮಾಡಿ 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 ನ್ಯಾಯಯುತವಾಗಿ ಕೆಲಸ ಮಾಡಿ SIT. Chetan, Anuchetan, ನಿಮ್ಮ ತಂದೆ ನಾರಾಯಣ್ ಗೌಡ್ರು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದ್ರು. ಇಲ್ಲೇ ಡಾಲರ್ಸ್ ಕಾಲೋನಿನಲ್ಲಿ ಮನೆ ಇದೆ. ಕೋಲಾರ ಕಡೆಯವ್ರು ಅನ್ಕೊಂತೀನಿ, ಒಕ್ಕಲಿಗರ ಫ್ಯಾಮಿಲಿ. ಅನುಚೇತ್, ನೀವು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಫಾರ್ ಟ್ರಾಫಿಕ್ ಆಗಿದ್ರೆ ರೀಸೆಂಟ್ ಆಗಿ I think posting ಆಗಿದೆ ನಿಮ್ಗೆ. ಜನರ ನಂಬಿಕೆಯನ್ನ ದಯಮಾಡಿ ಉಳಿಸ್ಕೊಳ್ಳಿ. IPS ಅಧಿಕಾರಿಗಳು ಮೊಹಂತಿ ಅವರಿಗೆ ತಮ್ಮದೇ ಆದ ಒಂದು ರಿಪ್ಯುಟೇಷನ್ ಇದೆ. ಅಂಡ್ my dear Mohanty ಅವರೇ, ದಯಮಾಡಿ ಈ ತನಿಖೆಯನ್ನ ಚುರುಕುಗೊಳಿಸಬೇಕು. ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಅನ್ನು ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. Our team will be monitoring SIT. SIT ಅನ್ನು ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. Whether you want or not, default ನಾವು ಮಾನಿಟರ್ ಮಾಡ್ತೀವಿ. ನೀವು ಅದು ಮಾಡಬೇಡಿ ಅಂತಲೂ ಹೇಳಲಿಕ್ಕಾಗಲ್ಲ. We will monitor it, our team will monitor it. Okay, ಫಿಸಿಕಲಿಗೂ ಕೂಡ ಅಲ್ಲಿ ಆಲ್ರೆಡಿ ಒಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳು, 2-3 ಮಾಧ್ಯಮಗಳು ಅಲ್ಲಿ ಆಲ್ರೆಡಿ ಬೀಡ್ಬಿಟ್ಟಿದೆ. ನಮ್ಮ ಟೀಮು, ಹೆಣ್ಮಕ್ಳ ಟೀಮು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಡೇಟಾನ ಕಲೆಕ್ಟ್ ಮಾಡಿದ್ದೀವಿ. ಇದೆಲ್ಲ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಮಾಡಿದೆ. ಯಾಕಂದ್ರೆ ನಮಗೊಂದು ಭಯ ಇತ್ತು, ಎಲ್ಲಾದ್ರೂ ಈ ಎವಿಡೆನ್ಸ್ಗಳನ್ನ ಡೆಸ್ಟ್ರಾಯ್ ಮಾಡ್ಬಿಡ್ತಾರಾ ಅಂತ ಒಂದು ಭಯ ನಮ್ಮಲ್ಲಿ ಕಾಡ್ತಾ ಇತ್ತು. ಆಮೇಲೆ ಈ ಕೇಸಲ್ಲಿ ಏನಾದ್ರೂ ನ್ಯಾಯ ಆಗಿಲ್ಲ ಅಂತಂದ್ರೆ ಜನ ಬೆಚ್ಚ ಬಿದ್ದು ಬಿಡ್ತಾರೆ. ಆಮೇಲೆ ನಾವು ಮಾಡಿದ್ದು ಮಣ್ಣಾಗಬಾರ್ದು. ಹಾಗಾಗಿನೇ ಆಲ್ರೆಡಿ ಒಂದಷ್ಟು ಎವಿಡೆನ್ಸ್ಗಳನ್ನ ಕಲೆ ಹಾಕಿದೀವಿ. ಅನಾನಮಸ್ ಲೆಟರ್ ಅಲ್ಲಿ ನಿಮ್ಗೆ ಏನಾದರೂ ಎವಿಡೆನ್ಸ್ಗಳು CD ರೂಪದಲ್ಲಿ ತಮ್ ಡ್ರೈವ್ ಅಲ್ಲಿ ಬಂತು ಅಂತಂದ್ರೆ ಪಾಸಿಬಲಿ ಅದು ಸಾರ್ವಜನಿಕ ಹಿತಾಸಕ್ತಿಲಿ ಕೆಲಸ ಮಾಡಿರೋರು ನಿಮಗೆ ಕೊಡ್ತಾರೋ ಅಂತ ಒಂದು ಕೊಡುಗೆ SIT ಅವರೇ. ದಯಮಾಡಿ ಅದನ್ನ ಸ್ವೀಕಾರ ಮಾಡಿ ಸಂಬಂಧಪಟ್ಟವ್ರ ಹತ್ರ ಅಂಡ್ do it legal ಆಗೇ ಮಾಡಿ. ಯಾಕಂತಂದ್ರೆ ನಾವು SITಗೆ ಒಂದೇ ಒಂದು ಹಿಂಟ್ ಕೊಡ್ತಾ ಇರೋದು, ಅಟ್ ಎನಿ ಕಾಸ್ಟ್ ಸಾಧ್ಯವಾಯ್ತು ಅಂದ್ರೆ involve CBI and ED, ಇಡಿನ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ Dharmasthala ದಲ್ಲಿ ಹರಿತಾ ಇರುವಂತ ಈ ದುಡ್ಡು ಇದೆಯಲ್ಲ, ಈ ದುಡ್ಡಿಗೆ ಅವ್ರ ಅಕೌಂಟ್ಸ್ಗಳು ಫ್ರೀಸ್ ಆಗ್ಬೇಕು. ಯಾಕಂದ್ರೆ they are going to tamper the evidences, ಎವಿಡೆನ್ಸ್ಗಳನ್ನ tamper ಮಾಡುವಂತ ಎಲ್ಲಾ ಸಾಧ್ಯತೆಗಳಿದೆ. ಅವ್ರ ಹತ್ರ ಇರುವಂತ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಹಣವನ್ನ ಬಳಸಿ ಇನ್ಫ್ಲೂಯೆನ್ಸ್ ಮಾಡುವಂತ ಸಾಧ್ಯತೆ ಇದೆ. So I request, we have already written to CBI and ED. ED ಮತ್ತೆ CBIಗೆ ಇನ್ವಾಲ್ವ್ಮೆಂಟ್ ಆಗಿ ಈ ಕೇಸಲ್ಲಿ ಒಂದು ಪ್ರೈಮಾ ಫೇಶಿಯಾ ಏನಾದರೂ ಎವಿಡೆನ್ಸ್ ಸಿಕ್ಕರೂ ಸಹ ಅವರ ಅಕೌಂಟ್ಸ್ ಫ್ರೀಸ್ ಆಗುತ್ತೆ. ಬೇಕಾದಂತ ಮಾಹಿತಿಯನ್ನ SIT ಬೇಕಾದ್ರೆ ಹೇಳಿ, ಅದು ನಿಮಗೆ ತಲುಪುತ್ತೆ. We will help you. Okay, ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ ಪಾಪ. Okay, technically, research lot of teams have work. ಅಂತಾರಾಷ್ಟ್ರೀಯ ಮಾಧ್ಯಮಗಳು, ಎರಡು ಮಾಧ್ಯಮಗಳು, ಇಂಡಿಯಾ ಭಾರತದ ಬೆಂಗಳೂರು ಮಾಧ್ಯಮಗಳಿಗೆ ಅಥವಾ ಕರ್ನಾಟಕದ ಮಾಧ್ಯಮಗಳಿಗೆ ಬೇಕೋ ಬೇಡ, ನೀವೇನಿದ್ರು ಹೆಡ್ಲೈನ್ಸ್ ಮಾಡಕ್ ಸರಿ ಇರ್ಲಿ, ಅಟ್ಲೀಸ್ಟ್ ಹೆಡ್ಲೈನ್ಸ್ ಆದ್ರೂ ಮಾಡಲ್ಲ, ನಮ್ಗೆ ಖುಷಿ ಇದೆ. We are proud of you guys that at least ನಾನೇ ಹೆಡ್ಲೈನ್ಸ್ ಮಾಡಿದ್ರಿ. ಬಟ್ ಆದ್ರೆ ಈ ಕೇಸಲ್ಲಿ ಸಾಕಷ್ಟು ಡೇಟಾ Dharmasthala ದ ಎಂಪ್ಲಾಯೀಸಿನ ಮೊಬೈಲ್ಸ್ ಅಲ್ಲಿ ಇದೆ ನೋಡಿ. ಈ ವಿಚಾರ ದಣಿಗಳು ನೋಡ್ತಾ ಇರ್ತಾರೆ. ದಣಿಗಳು ಹಿಂಸೆ ಕೊಟ್ಟು ಆ ಮೊಬೈಲ್ಗಳನ್ನ ಕಿತ್ಕೊಳಕ್ಕೆ ಮುಂಚೆ SIT ಅವರು ಒಂದು ಆದೇಶ ಮಾಡಿ, Dharmasthala ದ ಯಾವುದೇ ಎಂಪ್ಲಾಯಿ ಆ ಜಾಗ ಬಿಟ್ಟು ಹೋಗ್ಬಾರ್ದು ಒಂದು. ಎರಡನೇದಾಗಿ ಆ ಮೊಬೈಲ್ಗಳನ್ನ ಯಾರ ಕೈಗೂ ಕೊಡಬಾರ್ದು, ಎರಡನೇ ಆದೇಶ. ಮೂರನೇದಾಗಿ ಒಂದು ಜನರಲ್ ಆದೇಶ ಮಾಡಿ SIT, ನಾವು ಕರೆದಾಗ ಬಂದು ಆ ಮೊಬೈಲ್ಗಳನ್ನ ಡ್ಯಾಮೇಜ್ ಮಾಡಿದಿರಾ, ಅಲ್ಲಿರೋ ಡಾಟಾನ ಡೆಸ್ಟ್ರಾಯ್ ಮಾಡಿದಿರಾ, ಬಂದು ಅದೇನೋ ನಮ್ ಜೊತೆ ಡೆಪಾಸಿಟ್ ನಮ್ ಜೊತೆ ಕೂತು ಅದನ್ನ ಅದ್ರಲ್ಲಿ ಏನಾದ್ರೂ ಈ ಕೇಸ್ಗೆ ಸಂಬಂಧಪಟ್ಟಂತ ಎವಿಡೆನ್ಸ್ ಇದ್ರೆ ನಮ್ಗೆ ಡೆಪಾಸಿಟ್ ಮಾಡಬೇಕು ಅಂತ ಒಂದು ಅಫಿಷಿಯಲ್ ಆರ್ಡರ್ ಮಾಡಿ SIT. 100% ಯಾರು ಕೂಡ ಮಿಸ್ಕಕ್ಕಾಗಲ್ಲ. ಬಟ್ ದಣಿಗಳು ವಿಡಿಯೋ ನೋಡೇ ನೋಡ್ತಾರೆ. ದಣಿಗಳೇನೋ ಮಾಡಿದ್ರೆ ಬ್ಯಾಕಪ್ ಅಂತೂ ಇದ್ದೇ ಇದೆ. ಆಲ್ರೆಡಿ SITಗಿನ್ನ ಮುಂಚೆನೇ ಒಂದಷ್ಟು ಬ್ಯಾಕಪ್ಗಳಾಗಿದೆ, ತೊಂದರೆ ಏನಿಲ್ಲ. ದಣಿಗಳು ಆಕ್ಟಿವೇಟ್ ಆಗ್ತಾರೆ, ನಂಗೆ ಚೆನ್ನಾಗಿ ಗೊತ್ತಿದೆ. ಬಟ್ ದಣಿಗಳು ಚಾಪೆ ಕೆಳಗಡೆ ನುಗ್ಗಿದ್ರೆ ರಂಗೋಲಿ ಕೆಳಗಡೆ ಆಲ್ರೆಡಿ ಯಾರೋ ನುಗ್ಗಿ ಕೆಲಸನೂ ಮಾಡಿದ್ದಾಗೋಯ್ತು. ವಿತೌಟ್ ಟಚಿಂಗ್ ದೆಮ್ ಆ data, without touching any mobile, ಯಾರದೇ ಮೊಬೈಲ್ನ ಟಚ್ ಮಾಡದೆ ಡೇಟಾಗಳನ್ನ ಸಂಬಂಧಪಟ್ಟಂತವರು ಹುಡುಕಿದ್ದಾರೆ. ಅಲ್ಲಿರುವಂತ ಎಂಟೈರ್ ಎಂಪ್ಲಾಯೀಸು ಯಾರು ಕೂಡ ಕೆಲಸ ಬಿಟ್ಟು ಓಡೋಗ್ಬಾರ್ದು. ಒಂದು ಆದೇಶ ಮಾಡಿ. Dharmasthala ದ ಎಂಪ್ಲಾಯೀಸು ಯಾರು ಕೂಡ ಕೆಲಸ ಬಿಟ್ಟು ಹೋಗ್ಬಾರ್ದು, ರಜೆ ಹಾಕ್ಬಾರ್ದು, ಎಲ್ಲಿ ಹೋಗ್ಬಾರ್ದು. ಅವರು ಅಲ್ಲೇ ಇರಬೇಕು. ಅವ್ರ ಮೊಬೈಲನ್ನ ಯಾರ ಕೈಗೂ ಕೊಡಬಾರ್ದು. ಒಂದು ಜನರಲ್ ಆದೇಶ ಮಾಡಿ. ನಿಮ್ಗೆ ಯಾರ್ಯಾರ ಮೊಬೈಲಲ್ಲಿ ಏನಿದೆ ಅಂತ ಬೇಕಾದ್ರೆ ನಿಮ್ಗೆ SIT ಅವ್ರಿಗೆ ಮಾಹಿತಿ ಕೂಡ ಬರ್ತದೆ. ಯಾರ್ಯಾರ ಮೊಬೈಲಲ್ಲಿ SITಗೆ ಬೇಕಾದಂಥ ಎವಿಡೆನ್ಸ್ಗಳಿದೆ, ಬೇಕಾದ್ರೆ ಅವರ ಹೆಸರುಗಳು, ಎಂಪ್ಲಾಯ್ಮೆಂಟ್ ಎಲ್ಲ ಡೀಟೇಲ್ಸು ನಿಮ್ಗೆ ಸಿಗುತ್ತೆ, ಅವರೇ ಕಳಿಸ್ತಾರೆ. ನೀವು ಏನು ಯೋಚನೆ ಮಾಡಬೇಡಿ. ನಾನು ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬರೀ SIT ಮಾಡಿ ಚಪ್ಪಾಳೆ ಹೊಡೆದ್ರೆ ಸಾಲದು, ನಮಗ್ ನಾವು ಖುಷಿ ಪಡ್ಕೊಳಕ್ ಇಷ್ಟ ಇಲ್ಲ. ನಾನು ಹೇಳ್ದಲ್ಲ, ಮೊಹಂತಿ ಅನುಚೇತ್ IPS Mohanty ಅವರು, ಅಲ್ಲಿ ಸಂಬಂಧಪಟ್ಟಂತ IPS ಅವರು ದಣಿಗೆ ಕೋಳ ಹಾಕ್ಬೇಕು, ರೇಪ್ ಮಾಡಿದವ್ರಿಗೆ ಕೋಳ ಹಾಕ್ಬೇಕು, ಅವ್ರ ಮಕ್ಕಳು ರೇಪ್ ಮಾಡಿ ಗ್ಯಾಂಗ್ ರೇಪ್ ಮಾಡಿದ್ರಲ್ಲ ಅವ್ರು ಕೋಳ ಹಾಕ್ಬೇಕು, ಮುಚ್ಚ ಹಾಕ್ದಂಥವ್ರಿಗೆ ಕೋಳ ಹಾಕ್ಬೇಕು. ಆಮೇಲೆ ಸಾಕಷ್ಟು ಜನ SITಗೆ ಎಂಪ್ಲಾಯೀಸು ನಿಮಗೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ಆಗ್ಲಿಕ್ಕೆ ರೆಡಿ ಇದ್ದಾರೆ. ಒಂದೇ ಒಂದು SIT ಮಾಡಬೇಕಾಗಿರೋದು, ಅವರೆಲ್ಲ ಭಯ ಬಿದ್ದಿದ್ದಾರೆ. ಸರ್, ನಾವೇನಾದ್ರೂ ಹೇಳಕ್ ಹೋದ್ರೆ ನಮ್ಮನ್ನು ಹೊರಗಡೆ ಹಾಕ್ಬಿಡ್ತಾರೆ ಪೊಲೀಸರು. ಒಂದು ಆದೇಶ ಮಾಡಿ, ಈ ಕೇಸ್ಗೆ ಸಂಬಂಧಪಟ್ಟಂತ ಯಾರೇ ಎವಿಡೆನ್ಸ್ ಕೊಡ್ಬೇಕಾಗಿರ್ಲಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ, ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಂತೀವಿ, ಅವ್ರಿಗೆ ಬಹುಮಾನ ಕೊಡ್ತೀವಿ ಅಂತ ಒಂದು ಅನೌನ್ಸ್ ಮಾಡಿ. ಅವರೆಲ್ಲ ಅವ್ರ ಹತ್ರ ಎಲ್ಲರ ಹತ್ರ ಎವಿಡೆನ್ಸ್ ಇದೆ. ನೀವೇನ್ ಅನ್ಕೊಂಡಿದ್ದೀರಾ SIT evidence ಇಲ್ಲ ಅಂತನಾ? ನೂರಾರು ವಿಡಿಯೋಸ್ ಇದೆ, ರೇಪ್ದು, ಕಿಡ್ನಾಪ್ದು, ಕೊಲೆ ಮಾಡಿರೋದು, ಮಾಡ್ತಾ ಇರೋದು ನೂರಾರು ವಿಡಿಯೋ ಇದೆ. ಬಟ್ ಅವರೆಲ್ಲ ನಿಮಗೆ SITಗೆ ಬಂದು ಡೆಪಾಸಿಟ್ ಮಾಡಬೇಕು ಅಂತಂದ್ರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ನೀವೇ SIT ಅವ್ರ ಗೈಡ್ಲೈನ್ಸ್ ಮಾಡಬೇಕು. ಆಮೇಲೆ ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಟು ಅವ್ರ ಐಡೆಂಟಿಟಿನ ರಿವೀಲ್ ಮಾಡ್ದಿರಾ ಸೀಕ್ರೆಟ್ ಆಗಿರ್ತೀವಿ, ಅವ್ರಿಗೆ ಬೇಕಾದಂತ ಸವಲತ್ತುಗಳನ್ನ ಕೊಡ್ತೀವಿ ಅಂತ ನೀವೇನಾದರೂ ಅನೌನ್ಸ್ ಮಾಡಿದ್ರೆ ನಿಮ್ಮ ಹತ್ರ ನೂರಾರು ವಿಡಿಯೋ ಬಂದ್ಬೀಳುತ್ತೆ. ಎವಿಡೆನ್ಸ್ಗೆ ಕೋಡ ಒಂದು ನಿಮಿಷದಲ್ಲಿ ಹಾಕ್ಬೋದು, ಬೇಡಿ ಒಂದು 5 ನಿಮಿಷದಲ್ಲಿ ಹಾಕ್ಬೋದು.